ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರಾಚೀನ ಕಾಲದಿಂದಲೂ ಸಹ ಅನೇಕ ಸಂಪ್ರದಾಯಗಳು ನಡೆದುಕೊಂಡು ಬಂದಿವೆ. ಈ ಎಲ್ಲ ಸಂಪ್ರದಾಯಗಳ ಹಿಂದೆಯೂ ಹಲವಾರು ಧಾರ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳಿರುತ್ತವೆ. ಅಂತಹ ಒಂದು ಪ್ರಾಚೀನ ಆಚರಣೆಯಲ್ಲಿ ದೇವರಿಗೆ ಪೂಜೆಯನ್ನು ಮಾಡಿದ ನಂತರ ಆರತಿಯನ್ನು ಮಾಡುವುದು. ಪೂಜೆಗೆ ಸಂಬಂಧಿಸಿದ ಎಲ್ಲ ವಿಧಿಗಳನ್ನು ಪೂರೈಸಿದ ನಂತರ ಎಣ್ಣೆಯ ದೀಪವೊಂದನ್ನು ಬೆಳಗಿ ಆ ದೀಪವನ್ನು ದೇವರ ವಿಗ್ರಹಕ್ಕೆ ಅಭಿಮುಖವಾಗಿ ಪ್ರದಕ್ಷಿಣಾಕಾರದಲ್ಲಿ ವೃತ್ತಾಕಾರವಾಗಿ ತಿರುಗುತ್ತಾ ಆರತಿಯನ್ನು ಮಾಡಲಾಗುತ್ತದೆ. ಆರತಿ ಇಲ್ಲದೆ ಮಾಡಿದಂತಹ ದೇವರ ಪೂಜೆ ಅಪೂರ್ಣ. ಹಾಗಾಗಿಯೇ ನಮ್ಮ ಮನೆಗಳಲ್ಲಿ ಮತ್ತು ದೇವಾಲಯಗಳಲ್ಲಿ ಆರತಿಯನ್ನು ಪೂಜೆಯ ಅವಿಭಾಜ್ಯ ಅಂಗವಾಗಿ ಕಡ್ಡಾಯವಾಗಿ ಮಾಡಲಾಗುತ್ತದೆ. ಹಾಗಾದರೆ ದೇವರಿಗೆ ಆರತಿಯನ್ನು ಏಕೆ ಬೆಳಗಬೇಕು? ಆರತಿಯನ್ನು ಹೇಗೆ ಮಾಡಬೇಕು? ವಿವಿಧ ಪ್ರಕಾರದ ಆರತಿಯನ್ನು ಮಾಡುವುದರಿಂದ ನಮಗೆ ದೊರೆಯುವಂತಹ ಫಲಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಆರತಿಯ ಮಹತ್ವ. ಆರತಿ ಎಂಬ ಪದವು ಆ ಎಂದರೆ ಸಂಪೂರ್ಣ, ರತಿ ಎಂದರೆ ಪ್ರೀತಿ ಎಂಬ ಎರಡು ಪದಗಳ ಸಂಯೋಜನೆಯಾಗಿದೆ. ದೇವರ ಮೇಲೆ ಭಕ್ತನಿಗಿರುವಂತಹ ನಿಷ್ಕಲ್ಮಶ ಹಾಗೂ ಸಂಪೂರ್ಣ ಪ್ರೀತಿಯನ್ನು ವ್ಯಕ್ತಪಡಿಸುವಂತಹ ಪರಿಕಲ್ಪನೆಯೇ ಆರತಿ. ಆರತಿಯು ದೇವರಿಗೆ ಬೆಳಕು ಹಾಗೂ ಧ್ವನಿಯನ್ನು ಅರ್ಪಿಸುವಂತಹ ಒಂದು ಪ್ರಕ್ರಿಯೆಯಾಗಿದೆ. ಜೊತೆಗೆ ಭಕ್ತಿಯ ಸಂಕೇತವೂ ಸಹ ಆಗಿದೆ. ಆರತಿಯನ್ನು ಮಾಡುವಾಗ ಆಯಾ ದೇವರ ಮಂತ್ರಗಳನ್ನು ಪಠಿಸುತ್ತಾ ಭಕ್ತಿ ಭಾವದಿಂದ ಆರತಿಯನ್ನು ಮಾಡಬೇಕು. ಜೊತೆಗೆ ಗಂಟೆ, ಜಾಗಟೆ ಹಾಗೂ ಶಂಖನಾದದ ಧ್ವನಿಯೊಂದಿಗೆ ದೇವರಿಗೆ ಆರತಿಯನ್ನು ಮಾಡುವುದು ಉತ್ತಮ. ಆರತಿಯನ್ನು ಎತ್ತುವುದು ದೈವಿಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ಆರತಿಯನ್ನು ಮಾಡುವಾಗ ಘಂಟೆ, ಜಾಗಟೆ, ಶಂಖನಾದ ಇತ್ಯಾದಿಗಳನ್ನು ಮೊಳಗಿಸುವುದರಿಂದ ಮನಸ್ಸು ದೇವರೆಡೆಗೆ ಕೇಂದ್ರೀಕೃತಗೊಳ್ಳುತ್ತದೆ. ಸ್ಕಂದ ಪುರಾಣದಲ್ಲಿ ಆರತಿಯನ್ನು ಮಾಡುವುದರ ಬಗ್ಗೆ ವಿಶೇಷ ಮಹತ್ವವನ್ನು ಉಲ್ಲೇಖಿಸಲಾಗಿದೆ. ಸ್ಕಂದ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಗೆ ಮಂತ್ರವು ತಿಳಿಯದೇ ಇದ್ದರೆ ಅವನಿಗೆ ಸಂಪೂರ್ಣ ಪೂಜೆಯ ಫಲ ಲಭಿಸುವುದಿಲ್ಲ. ಆದರೂ ದೇವರ ಪೂಜೆಯ ಸಂದರ್ಭದಲ್ಲಿ ಭಕ್ತಿಯಿಂದ ಆರತಿಯನ್ನು ಮಾಡಿದರೆ ಸಾಕು, ಆ ವ್ಯಕ್ತಿಯ ಪೂಜೆಯನ್ನು ದೇವರು ಸ್ವೀಕರಿಸುತ್ತಾರೆ. ಆರತಿಯನ್ನು ಮಾಡುವುದನ್ನು ನೋಡುವುದರಿಂದಲೂ ಸಹ ಏಕಾಗ್ರತೆ ವೃದ್ಧಿಯಾಗುತ್ತದೆ.
ಪೂಜೆಯ ಸಮಯದಲ್ಲಿ ಆರತಿಯನ್ನು ನೋಡುವವರು ಪರಮಸ್ಥಾನವನ್ನು ಪಡೆಯುತ್ತಾರೆ ಎಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಅಲ್ಲದೆ ಶ್ರದ್ಧಾಭಕ್ತಿಯಿಂದ ಆರತಿಯನ್ನು ತೆಗೆದುಕೊಳ್ಳುವವರು ಸಹ ಆಧ್ಯಾತ್ಮಿಕ ಉನ್ನತಿಯನ್ನು ಪಡೆದುಕೊಳ್ಳುತ್ತಾರೆ. ಆರತಿಯಲ್ಲಿ ಹಲವಾರು ಬಗೆಗಳಿವೆ. ಅವುಗಳಲ್ಲಿ ಕರ್ಪೂರದಾರತಿ ಹಾಗೂ ತುಪ್ಪದಾರತಿ ಬಹಳ ವಿಶೇಷವಾದದ್ದಾಗಿವೆ. ತುಪ್ಪ ಸಮೃದ್ಧಿಯ ಸಂಕೇತ. ಮನಸ್ಸನ್ನು ತಿಳಿಗೊಳಿಸಿ ಮುನಿಸನ್ನು ನಿವಾರಿಸುವಂತಹ ಶಕ್ತಿ ತುಪ್ಪಕ್ಕಿದೆ. ತುಪ್ಪದ ಆರತಿಯನ್ನು ದೇವರಿಗೆ ಬೆಳಗುವುದರಿಂದ ನಾವು ಮಾಡುವ ಎಲ್ಲ ಕೆಲಸಗಳು ಯಾವುದೇ ತೊಡಕಿಲ್ಲದೆ ಸರಿಯಾದ ಕ್ರಮದಲ್ಲಿ ಪೂರ್ಣಗೊಳ್ಳುತ್ತವೆ. ವಿಷ್ಣು ಪುರಾಣದ ಪ್ರಕಾರ ತುಪ್ಪದ ದೀಪದಿಂದ ದೇವರಿಗೆ ಆರತಿಯನ್ನು ಮಾಡುವವ ಲಕ್ಷಾಂತರ ಜನನ ಮರಣಗಳ ಚಕ್ರದಿಂದ ಮುಕ್ತನಾಗಬಹುದು ಮತ್ತು ಸ್ವರ್ಗವನ್ನು ಸೇರಬಹುದು. ಕರ್ಪೂರದ ಘಮವು ವಾತಾವರಣವನ್ನು ಶುದ್ಧಿಗೊಳಿಸುತ್ತದೆ, ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಣೆ ಮಾಡುತ್ತದೆ. ಪೂಜಾ ಸ್ಥಳಕ್ಕೆ ದೇವರನ್ನು ಆಹ್ವಾನಿಸಲು ಕರ್ಪೂರದ ಆರತಿಯನ್ನು ಮಾಡಲಾಗುತ್ತದೆ. ಕರ್ಪೂರದ ಆರತಿಯನ್ನು ಮಾಡುವುದರಿಂದ ಅಶ್ವಮೇಧ ಯಾಗ ಮಾಡಿದ ಫಲ ದೊರೆಯುತ್ತದೆ. ಆರತಿ ಪಂಚಭೂತಗಳ ಸಂಕೇತವೂ ಸಹ ಹೌದು. ಇಡೀ ಜಗತ್ತು ಭೂಮಿ, ನೀರು, ಅಗ್ನಿ, ವಾಯು ಹಾಗೂ ಆಕಾಶ ಎಂಬ ಪಂಚಭೂತಗಳಿಂದ ಸೃಷ್ಟಿಯಾಗಿದೆ. ಆರತಿಯಲ್ಲಿಯೂ ಸಹ ನಾವು ಇದರ ಸಂಯೋಜನೆಯನ್ನು ಕಾಣಬಹುದು. ಕರ್ಪೂರ ಭೂಮಿಯ ಸುಗಂಧವನ್ನು, ತುಪ್ಪ ನೀರಿನ ಹರಿವನ್ನು, ಪ್ರಜ್ವಲಿಸುವ ಜ್ವಾಲೆ ಅಗ್ನಿಯನ್ನು, ಜ್ವಾಲೆಯ ಚಲನೆ ಗಾಳಿಯನ್ನು ಹಾಗೂ ಗಂಟೆ, ಶಂಖ, ಜಾಗಟೆಗಳ ನಿನಾದ ಆಕಾಶವನ್ನು ಪ್ರತಿನಿಧಿಸುತ್ತದೆ. ಆರತಿಯನ್ನು ಏಕೆ ಮಾಡಬೇಕು? ಆರತಿಯನ್ನು ದೇವರನ್ನು ಮೆಚ್ಚಿಸುವ ಸುಲಭ ಮಾರ್ಗವೆಂದು ನಂಬಲಾಗುತ್ತದೆ. ಯಾರ ಮನೆಯಲ್ಲಿ ದಿನನಿತ್ಯ ಆರತಿಯನ್ನು ಮಾಡಲಾಗುತ್ತದೆಯೋ ಆ ಮನೆಯಲ್ಲಿ ಸದಾ ದೇವರ ಕೃಪೆ ಇರುತ್ತದೆ. ಅಂತಹ ಮನೆಗಳಲ್ಲಿ ಸಮೃದ್ಧಿ ನೆಲೆಸಿರುತ್ತದೆ. ಅಂತಹ ಮನೆಯಲ್ಲಿ ವಾಸಿಸುವ ಜನರು ತಮ್ಮ ಮರಣದ ನಂತರ ಸ್ವರ್ಗವನ್ನು ಸೇರಿಕೊಳ್ಳುತ್ತಾರೆ. ಆರತಿ ಮನೆಯ ವಾತಾವರಣವನ್ನು ಶುದ್ಧೀಕರಿಸುತ್ತದೆ, ಮನಸ್ಸಿಗೆ ನೆಮ್ಮದಿಯನ್ನು ಸಹ ತರುತ್ತದೆ. ಆರತಿಯ ಬೆಳಕಿನಲ್ಲಿ ದೇವರ ಶಕ್ತಿ ಹೀರಲ್ಪಟ್ಟಿರುತ್ತದೆ. ಭಕ್ತಾದಿಗಳು ತಮ್ಮ ಕೈಗಳನ್ನು ಆರತಿಯ ದೀಪದ ಮೇಲೆ ಹಿಡಿದು ತಮ್ಮ ಮುಖ ಹಾಗೂ ಕಣ್ಣುಗಳ ಮೇಲೆ ತೆಗೆದುಕೊಳ್ಳುತ್ತಾರೆ. ಹೀಗೆ ಮಾಡುವುದರಿಂದ ದೇವರ ದಿವ್ಯ ಶಕ್ತಿ ಅಂಗೈನ ಮೂಲಕ ಪ್ರವೇಶ ಮಾಡಿ ನರವ್ಯೂಹವನ್ನು ಹೆಚ್ಚು ಕ್ರಿಯಾಶೀಲಗೊಳಿಸುತ್ತದೆ. ಆರತಿಯ ಬೆಳಕಿನಲ್ಲಿ ದೇವರ ಸಂಪೂರ್ಣ ಶಕ್ತಿ ಲೀನವಾಗಿರುತ್ತದೆ. ಹಾಗಾಗಿಯೇ ಆರತಿಯನ್ನು ಪಡೆದ ವ್ಯಕ್ತಿ ದೇವರ ಅನುಗ್ರಹಕ್ಕೆ ಪಾತ್ರರಾಗುತ್ತಾನೆ. ದೇವರ ಆರತಿಯ ಸಂದರ್ಭದಲ್ಲಿ ಪಠಿಸುವಂತಹ ಮಂತ್ರಗಳು, ಶಂಖದ ನಾದಗಳು, ಗಂಟೆ ಹಾಗೂ ಜಾಗಟೆಗಳ ಶಬ್ದಗಳು ನಮ್ಮ ಮನಸ್ಸನ್ನು ಪೂಜೆಯಲ್ಲಿ ಕೇಂದ್ರೀಕೃತಗೊಳಿಸುತ್ತವೆ. ಇದರಿಂದ ನಮ್ಮೆಲ್ಲರ ಮನದಾಳದಲ್ಲಿ ಬಂದೊದಗಬಹುದಾದಂತಹ ದ್ವಂದ್ವತೆಗಳೆಲ್ಲ ಕಡಿಮೆಯಾಗುತ್ತವೆ. ತುಪ್ಪ ಅಥವಾ ಕರ್ಪೂರದಿಂದ ಆರತಿಯನ್ನು ಮಾಡುವಾಗ ಆರತಿಯ ಅದ್ಭುತ ಸುವಾಸನೆ ವಾತಾವರಣದಲ್ಲಿ ಹರಡಿಕೊಳ್ಳುತ್ತದೆ. ಈ ಸುವಾಸನೆಯಿಂದ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರಾಗಿ ನಮ್ಮೊಳಗಿನ ನಕಾರಾತ್ಮಕತೆಯನ್ನು ಸಹ ದೂರ ಮಾಡುತ್ತವೆ. ಆರತಿಯನ್ನು ವೃತ್ತಾಕಾರವಾಗಿ ಚಲಿಸುತ್ತಾ ಮಾಡುವುದರಿಂದ ಆರತಿಯ ಜ್ಯೋತಿಯಿಂದ ಹೊರಹೊಮ್ಮುವಂತಹ ಸಾತ್ವಿಕ ತರಂಗಗಳು ವೃತ್ತಾಕಾರವಾಗಿ ನಮ್ಮತ್ತ ಚಲಿಸುತ್ತವೆ. ತರಂಗ ಕವಚವೆಂದು ಕರೆಯಲ್ಪಡುವಂತಹ ಈ ತರಂಗಗಳ ಒಂದು ರಕ್ಷಣಾತ್ಮಕ ಕವಚವು ದೇವರಿಗೆ ಆರತಿ ಬೆಳಗುವವರ ಮುಂದೆ ಆವರಿಸಿ ನಮಗೆ ರಕ್ಷಣೆಯನ್ನು ಕೊಡುತ್ತವೆ. ಆರತಿಯನ್ನು ಮಾಡುವ ಸಮಯದಲ್ಲಿ ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಮನಸ್ಸಿನ ನಿವೇದನೆಯನ್ನೆಲ್ಲ ಪೂರ್ಣಗೊಳಿಸುವಂತೆ ಕೇಳಿಕೊಂಡರೆ ಅದು ಖಂಡಿತ ನೆರವೇರುತ್ತದೆ. ಎಷ್ಟು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಆರತಿಯನ್ನು ಬೆಳಗುತ್ತೇವೆಯೋ ಅಷ್ಟೇ ಒಳ್ಳೆಯ ಫಲ ನಮಗೆ ದೊರೆಯುತ್ತದೆ. ವಿಶೇಷ ಸಂದರ್ಭಗಳನ್ನು ಹೊರತುಪಡಿಸಿದರೆ ಮನೆಗಳಲ್ಲಿ ದಿನನಿತ್ಯ 2 ಬಾರಿ ಆರತಿಯನ್ನು ಮಾಡಬೇಕು. ಪ್ರಾತಃ ಕಾಲ ಹಾಗೂ ಸಾಯಂಕಾಲದ ಪೂಜಾ ಸಮಯದಲ್ಲಿ ಆರತಿಯನ್ನು ಬೆಳಗಬೇಕು. ದೇವರಿಗೆ ಮಾಡಿದ ಮಂಗಳಾರತಿಯನ್ನು ತೆಗೆದುಕೊಳ್ಳುವಾಗ ಎರಡೂ ಕೈಗಳಿಂದ ತೆಗೆದುಕೊಳ್ಳಬಾರದು. ಅದರ ಬದಲಾಗಿ ಬಲಗೈನಿಂದ ಮಾತ್ರ ಸ್ವೀಕರಿಸಬೇಕು ಎಂಬ ವಿಷಯವನ್ನು ವರಾಹ ದೇವರು ತಮ್ಮ ಪತ್ನಿಗೆ ತಿಳಿಸುತ್ತಾರೆ. ಭಗವಂತನ ಮೂರ್ತಿಗೆ ಬೆಳಗಿದ ಈ ದಿವ್ಯ ಜ್ಯೋತಿ ನಮ್ಮ ಬದುಕನ್ನು ಬೆಳಗಲಿ, ನಮ್ಮ ದೃಷ್ಟಿಯು ದಿವ್ಯತೆಯ ಕಡೆ ವಾಲುವಂತಾಗಲಿ ಎಂಬ ಸದುದ್ದೇಶದಿಂದ ಆರತಿಯನ್ನು ಸ್ವೀಕರಿಸಬೇಕು. ಆತ್ಮೀಯರೇ, ಪೂಜೆಯ ಸಮಯದಲ್ಲಿ ನಾವು ದೇವರಿಗೆ ಬೆಳಗುವಂತಹ ಆರತಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.